ಬಟ್ ಅದ್ರ ಮೇಲೆ ಆ ಥರ ಹಾಕ್ಕೊಟ್ಟಿದ್ದಾರೆ.
Happy birthday to you. ಅಯ್ಯೋ ದೇವಡ, ಅಲ್ಲ ನೆಕ್ಸ್ಟ್ ಹೆಂಗೈತ್ರೆ ಟೇಸ್ಟು?
ಎಲ್ಲ ನಮ್ಮ taste.
Brownie and brownie with ice cream and Oreo milkshake. Hello, welcome back to Vidya Shree's vlog. So ಇವತ್ತು ನಾನು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫಾರ್ the first time ನಾವೆಲ್ಲ ಕಸಿನ್ಸ್ ಔಟಿಂಗ್ ಹೋಗ್ತಾ ಇದ್ದೀವಿ. ಓನ್ಲಿ 3 ಮೆಂಬರ್ಸ್ ನಾವೀಗ ಹೊರಗಡೆ ಹೋಗ್ತಾ ಇರೋದು. ಅಂದರೆ ಎಸ್, ಅವರು 3 ಮೆಂಬರ್ಸ್ ಬರ್ತಿದ್ದಾರೆ, ನಾನೊಬ್ಳು, 4 ಮೆಂಬರ್ಸ್ ಹೊರಗಡೆ ಹೋಗ್ತಾ ಇದ್ದೀವಿ. ಕುಸುಮ ಬರೋದಕ್ಕಾಗಲ್ಲ, because ಅವಳಿಗೆ ಪಾಪು ಇದೆ ಚಿಕ್ಕದು. ಸೊ ಹಾಗಾಗಿ ಅವಳು ಕ್ಯಾರಿ ಮಾಡ್ಕೊಂಡು ಬರೋದಕ್ಕಾಗಲ್ಲ. ಸೊ ಇನ್ಯಾರು ಬಾಯ್ಸ್ ಯಾರೂ ಬರ್ತಿಲ್ಲ, ಬರೀ 4 ಜನ ಆಚೆ ಕಡೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಅವ್ರು ಹೇಗೆ ಬರ್ತಿದ್ದಾರೆ ಅಂತೆಲ್ಲ ನಾನು ಈ ಲಾಗಲ್ಲಿ ತೋರಿಸ್ತೀನಿ. ಸೊ ಇದೊಂಥರ ಫ್ಯಾಮಿಲಿ ಗೆಟ್ ಟುಗೆದರ್ ಲಾಗ್ ಥರನೂ ಆಗುತ್ತೆ, ಅಲ್ಲ cousins ಗೆಟ್ ಟುಗೆದರ್ ಲಾಗ್ ಥರ ಆಗುತ್ತೆ. ಸೊ ಈ ಲಾಗಲ್ಲಿ ತುಂಬ ಫನ್ ಕೂಡ ಇರುತ್ತೆ, ಶಾಪಿಂಗ್ ಇರುತ್ತೆ ಆ್ಯಂಡ್ ಸುತ್ತಾಟ ಕೂಡ ಇರುತ್ತೆ. So please do watch this vlog.
350 ಆಗುತ್ತೆ 4 ಜನ.
ಹಾಂ ಹಾಂ ಹಾಂ.
ಹೇಳ್ಕೊಳ್ಳಿ.
ಅಯ್ಯೋ ದೇವಡ, ಅಲ್ಲ ನೆಕ್ಸ್ಟ್
ಎಲ್ಲ ಮೀಟ್ ಮಾಡಿ ನಾವು ಅಲ್ಲಿಂದ ಬಂದಿದ್ದು ಬ್ರಿಸ್ಟೋ ಕ್ಲೇಟೋಪಿಯಾ ಅಂತ.
ನಡೀರಿ.
ಸೊ ಇದು ಬಂದು ಕೋರ್ಮಂಗ್ಲದಲ್ಲಿದೆ. ಸೊ ಇಲ್ಲಿಗೆ ಬಂದಿದ್ದೀವಿ. ನಮಗೆ ಮೇನ್ ಥೀಮ್ ಬೇಕಾಗಿದ್ದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಹಾಗೆ ಫುಡ್ ಕೂಡ ಚೆನ್ನಾಗಿರಬೇಕು, because ಇವ್ರು ದೂರದಿಂದ ಬಂದಿರ್ತಾರಲ್ವಾ. ಸೊ ಫುಡ್ಸ್ ಎಲ್ಲ ಚೆನ್ನಾಗಿರಬೇಕು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಪ್ರಿಫರ್ ಮಾಡ್ತಾ ಇದ್ವಿ ನಾವು. ಸೊ ಎರಡೂ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಸೊ ಅದಕ್ಕೆ ಇದನ್ನು ಸೆಲೆಕ್ಟ್ ಮಾಡಿದ್ವಿ.
ಇವಳು ಹುಟ್ಟದಾಗ ಶುರುವಾಗಿರೋದಾ?
ಆ್ಯಂಡ್ ಇಲ್ಲಿ ಪೇಂಟಿಂಗ್ ಕೂಡ ಇತ್ತು.
ಮಾ, ಒನ್ ವೀಕ್ ಆದ್ಮೇಲೆ ಬಂದ್ರೆ ನಮ್ಗೆ ಕೊಡ್ತಾರಂತೆ, ಎತ್ಕೊಂಡು ಹೋಗ್ಬೋದಂತೆ. ಒನ್ ವೀಕ್ ಆದ್ಮೇಲೆ ಬಂದ್ರೆ ಬಂದು ಎತ್ಕೊಂಡು ಹೋಗ್ಬೋದಂತೆ.
ಯಾರು ಬರ್ಲಿಲ್ಲ ನೋಡಿ, ಯಾರಿಗೂ
ನಾವು ಸ್ಟೇಜ್ ಮೇಲೆ ಬಂದಿದ್ದೀವಿ, ಕೆಳಗಡೆ ತೋರಿಸ್ತೀವಿ ಬನ್ನಿ. ಎಷ್ಟು ಜನ ಇದ್ದಾರೆ. ಹೇಗೆ ಇಲ್ಲೇ ಚೆನ್ನಾಗಿತ್ತಲ್ವೇನೆ? ಹಾ, ಇಲ್ಲಿ ಕೊಡ್ತಾರೆ ಅನ್ಕೋತೀನಿ, ನೋಡ್ಕೊಂಬರೋಣ ಬಾ ಇನ್ನು ಕೆಳಗಡೆ.
ಮೇಲೆ ಇರೋ ಬರಲ್ಲ ಸರ್ವ್ ಮಾಡಕ್ಕೆ.
ಕೆಳಗಡೆ ಎಲ್ಲೂ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಮೇಲೆಗಡೆ ಪ್ರಿಫರ್ ಮಾಡಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿರೋ ಪ್ಲ್ಯಾಂಟ್ಸ್ ಇತ್ತು. ಇಲ್ಲಿನ ಬೆಸ್ಟ್ ಏನು ಅಂದರೆ ಇಲ್ಲಿ ಪೇಂಟಿಂಗ್. ಆ್ಯಕ್ಚುಲಿ ಹೇಳಬೇಕು ಅಂದರೆ ಪಾಟ್ ಪೇಂಟಿಂಗ್ ಎಲ್ಲ ಇರುತ್ತೆ. ಸೊ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಮಗೆ ಐಡಿಯಾ ಇರಲಿಲ್ಲ. ಸೊ ಹಾಗಾಗಿ ನಾವು ಈಗ ಹೋಗಿ ಕೇಳ್ತಾ ಇದ್ದೀವಿ. ಅಲ್ಲೋಗಿ ಕೇಳಿಕೊಂಡು ಏನು ಬೇಕೋ ಅದು ತೊಗೊಂಡು ಬರೋಣ ಅಂತ.
ಲೇ ಕೆಳಗಡೆನ ಬರೋಣಲೇ.
ಸ್ವಲ್ಪ ವಾಯ್ಸ್ ನಂದು ಹಾಳಾಗಿದೆ because of cold, viral fever, everything. ಹಾಗಾಗಿ ವೀಡಿಯೋಸ್ ಎಲ್ಲ ಲೇಟಾಗಿ ಬರ್ತಾ ಇದೆ, ಸಾರಿ ಫಾರ್ that. And ಕೆಳಗಡೆ ಫುಲ್ ರಶ್ ಆಗೋಗಿತ್ತು. ಆ್ಯಂಡ್ ಒಳ್ಳೆ ಒಳ್ಳೆ ಡೆಸರ್ಟ್ಸ್ ಕೂಡ ಇತ್ತು. ಆ್ಯಂಡ್ ಒಂದಷ್ಟು ಫುಡ್ಸ್ ಎಲ್ಲ ಆರ್ಡರ್ ಮಾಡಿ ನಾನು ಸಹನ ಕೆಳಗಡೆಗೆ ಬಂದ್ವಿ.
ಸೊ ಟೇಬಲ್ಸ್ ಏನಾದರೂ ಶಿಫ್ಟ್ ಮಾಡೋಕ್ಕಾಗುತ್ತಾ ಮೇಲೆಗಡೆಯಿಂದ ಕೆಳಗಡೆ ಬರೋದಕ್ಕೆ ಅಂತ, ಅದೆಲ್ಲ ಆಗಲ್ಲ ಅಂದರು. ಸೊ ಇಲ್ಲಿ ನಾವು ಪಾಟ್ನ ಪೇಂಟ್, I mean paint ಮಾಡೋದಕ್ಕೆ ಪಾಟ್ನ ಸೆಲೆಕ್ಟ್ ಮಾಡ್ಬೋದು.
ಇಲ್ಲಿ ಮಾಡ್ಬೇಕಂತೆ.
You can see ಎಷ್ಟು ವೆರೈಟೀಸ್ ಆಫ್ ಪಾಟ್ಸ್ ಥರ ಇದೆ ಅಂತ. It's all in a white ಕಲರಲ್ಲಿದೆ. ಚಿಕ್ಕ ಚಿಕ್ಕ ತಾಯಿಂದನೂ ಶುರುವಾಗಿದೆ. ಆ್ಯಂಡ್ ಜಾಸ್ತಿ ಕಡಿಮೆ ಪ್ರೈಸು ಅಂದರೆ 100 ರುಪೀಸಿಂದನೇ ಶುರುವಾಗೋದು. ಸೊ ನಾವು ಈ ಸ್ನೋಮ್ಯಾನ್ನ ಸೆಲೆಕ್ಟ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದೀವಿ ಮೇಲೆಗೆ.
ಮತ್ತೆ we are going stairs. Already came. How is it selection? Snowman selection.
ಅವ್ರಿಗೆ already chicken and white pasta, pizza ಎಲ್ಲ ಬಂದಿತ್ತು. And you can see here, ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಪೇಂಟಿಂಗಲ್ಲೇ ಮುಳುಗೋಗಿರ್ತಾರೆ ಇಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ. <coughs> Sorry, and full of Italian dishes ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ನನಗೆ ಅಷ್ಟೊಂದು ಐಟಮ್ ನೇಮ್ಸ್ ಗೊತ್ತಾಗಲ್ಲ, ಬಟ್ ನಾವು ತಿಂದಿರೋ ಥರನೇ ಇರುತ್ತೆ ಅದು. ನಾವು ಯೂಶ್ವಲಿ ತಿನ್ನೋ ಥರನೇ ಇರುತ್ತೆ, ಬಟ್ ನೇಮ್ಸ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರುತ್ತೆ ಅಷ್ಟೇ. ಸೊ ನಾವು ಒಂದಷ್ಟು ಆರ್ಡ್ರ್ ಮಾಡಿದ್ವಿ. ಆ್ಯಂಡ್ ಫೈನಲಿ ಇದನ್ನು ನೋಡಿ ನಿಮ್ಗೆ ಏನಂತ ಅನಿಸುತ್ತೆ ಅಂದರೆ, ನಾವು ಆರ್ಡ್ರ್ ಮಾಡಿದ್ದು ಆ್ಯಕ್ಚುಲಿ ಹೇಳಬೇಕು ಅಂದರೆ ತಂದೂರಿ ಆರ್ಡ್ರ್ ಮಾಡಿದ್ದು, ಬಟ್ ಅದು ಬಂದಿದ್ದು ಈ ಥರ ಬಂತು. ಸೊ the outlook ಈ ಥರ ಇದೆ. ಆ್ಯಂಡ್ ಹಾಗೆ ಬಾರ್ಬೆಕ್ಯೂ ಚಿಕನ್ ಕೂಡ ಬಂತು, French fries, everything has come. ಈಗೇನಿದ್ರು batting ಶುರು ಮಾಡಬೇಕು.
ಇದು ಆಳ್ಸಾರು, ಅದು ಸೊಪ್ಪು ಸಾರು, ಅದು ಅನ್ನ ಎಲ್ಲ. ರೈಸ್ ತಿನ್ಕೊ ಅಂತ ಹೇಳಿದ್ದು. ಇರಿ, ರೈಸ್ ಎತ್ಕೊ ಎರಡು ಇತ್ತಲ್ಲ.
ಹೆಂಗೈತ್ರೆ ಟೇಸ್ಟು?
ಎಲ್ಲ ನಮ್ ಟೇಸ್ಟ್ ಹೆಸರು ಮಾಡ್ಬಿಡ್ತಾರೆ. ಇನ್ನು ನೀನು ಹೋಗ್ಲಿ, ವಿಡಿಯೋ ಮಾಡ್ಕೊಂಡೆ.
ಸೊ cousins ಮೀಟ್ ಆದಾಗ ಅಂತೂ, ಅದು ಇಂಥ ಹೊರಗಡೆ ಮೀಟ್ ಆದಾಗ ನಮ್ದು ಎಷ್ಟು ಗಾಸಿಪ್ಸ್ ಇರುತ್ತೆ ಗೊತ್ತಾ? ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಬೇರೆ ಅವ್ರ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಎಷ್ಟೊಂದು ಇರುತ್ತೆ ಮಾತಾಡೋದು. ಆ್ಯಂಡ್ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಓಕೆ, ಯಾ, ನಿಮ್ಮಂಥವ್ರು
ಹರಸಾಹಸ ಪಡ್ತಾಳು ಒಂದು ಸ್ನ್ಯಾಪ್ ಹಾಕಕ್ಕೆ.
ಚೀಸಿ ಚೆನ್ನಾಗಿರೋದು.
ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ನಾವು ಪೇಂಟಿಂಗ್ನ ಶುರು ಮಾಡಿದ್ದೀವಿ. ಈಗ ಸ್ನೋ ಮ್ಯಾನ್ನ ಕಲರ್ಫುಲ್ ಮ್ಯಾನ್ ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡಿದ್ದೀನಿ ನಾನೇ. ಆಮೇಲೆ ಒಬ್ರಾಗೊಬ್ರು ಸ್ಟಾರ್ಟ್ ಮಾಡ್ತಾರೆ.
ಇಲ್ಲಿ ಇಲ್ಲಿ ಸ್ಕಾರ್ಫ್ ಹಾಕ್ತಾ ಇದ್ದೀನಿ.
ಆಗಲ್ವಾ ಈಗ ಅದು? Birthday celebration.
My birthday.
Happy birthday to you.
They are eating cake, we are eating French fries.
<laughs> Snow man ಹೋಗಿ ಕಲರ್ ಮ್ಯಾನ್ ಹೋದ.
ಅದೆಲ್ಲ ಮಾಡಿದ್ದೆ ನಮ್ಮ ಜೋಕರ್ ಆಗ್ಬಿಟ್ಟಿದೆ.
Painting is good. Colorful snowman.
But it's nice now.
ಅದ್ರ ಮೇಲೆ ಡಾಟ್ ಇಟ್ಕೊಂಬ ಹಿಂಗೆ
ಅಲ್ವಾ?
Yeah,
ಕಾಣಿಸುತ್ತೆ.
When it's dry,
ಇದಕ್ಕೆ ಹೋಗುತ್ತಲ್ಲ ಅಕ್ಕ ಅದು.
ಇವ್ರು ಇಲ್ಲಿ ಇದ್ ಮಾಡ್ತಿದಾರೆ, ಇವಳು ಮೊಬೈಲ್ ನೋಡ್ತಿದ್ದಾಳೆ. ತೋಷ, ಏನ್ ನೋಡ್ತಿದ್ಯಾ?
ಯಾಕೆ ಉಂಟು ಆಗೋಯ್ತು ಹಾಗೆ.
ಹಾಗೆ ಅದು.
ಪ್ರೆಸ್ ಮಾಡು, ಪರವಾಗಿಲ್ಲ, ಪ್ರೆಸ್ ಮಾಡ್ಬಿಡು.
ಪೇಂಟ್ ಐತೆ ಅಲ್ಲಿ, ತೋರ್ತಾ ಇತ್ತು ಗ್ಯಾಪಿಂದ. ರಬ್ ಮಾಡಿದ್ರೆ ಜಾಸ್ತಿ ಆಗುತ್ತೆ.
Paint still is going on painting.
ಆದ್ರೂ ಗುಡ್ಡೆಗೆ ಬೀಳ್ತಾನೆ ಐತೆ. ಸರಿ ಐತಲ್ಲ ಇವಾಗ?
Bottles ಎಲ್ಲ ಹೋಯ್ತು.
ತಲೆಗೆ ಇಲ್ಲೇ ಹಚ್ಚದ, ಇಲ್ಲಿ ಕ್ಯಾಪ್ಗೆ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್.
ಒಂದು ಸ್ನೋ ಮ್ಯಾನ್ಗೆ ನಾಲ್ಕು ಜನ ಕಲರಿಂಗ್.
ಕ್ಯಾಪ್ಗೆ ಬ್ಲ್ಯಾಕ್ ಹಚ್ಚದಾ?
ಹಾ,
ಬ್ಲ್ಯಾಕ್.
ಮುಂದೆ ತೋರ್ಸೋದು.
ಮೇಲೆ ಕ್ಯಾಪ್ಗೆ ರೆಡ್ ಹಚ್ಚು ಇದಕ್ಕೆ.
ಕೆಳಗ ಮಧ್ಯೆ ಅಲ್ಲಿ ಇಲ್ಲಿ ಪರವಾಗಿಲ್ಲ.
ಏ, ಜಾತ್ರೆ ಆಗುತ್ತೆ,
ಏ, ಜೋಕರ್ ಆಗಲ್ವಾ ಅದು?
ಜಾತ್ರೆ ಆಗುತ್ತೆ ಕಣೆ. ಮೇಲೆ ಬ್ಲ್ಯಾಕ್ ಹಾಕು ಫಸ್ಟು, ಆಮೇಲೆ ರೆಡ್ ಹಾಕು ಕೆಳಗಡೆ, ಅದ್ರ ಕೆಳಗಡೆ ಬ್ಲ್ಯಾಕ್ ಹಾಕು. ಏ, ಎರಡೇ ಸಾಕು. ಫುಲ್ಲು ಬ್ಲ್ಯಾಕ್ ಹಾಕಬೇಕು, ಇಲ್ಲ ಫುಲ್ಲು ರೆಡ್ ಹಾಕು. ಬ್ಲ್ಯಾಕ್ ಫುಲ್ಲು ರೆಡ್ಡೇ ಹಾಕು.
ಮೇ ಬಿ ರಕ್ಷಾಬಂಧನ್ಗೆ ಸ್ನೋಮ್ಯಾನ್ ಅಣ್ಣ ರಾಖಿ.
ಬೇಡ, ಹಾಕ್ತಿದ್ಯಾ? ಬ್ಲ್ಯಾಕ್ ಅಲ್ಲಿ ಚೆನ್ನಾಗಿದೆ.
ಅಲ್ಲಿ ರೆಡ್ ಹಾಕೊಳ್ಳು ಅವಳು ಒಡೆ.
ಇಲ್ಲ,
ಆಯ್ತಾ? ಎಲ್ಲ ಸೈಡು ಆಗಿದೆ ಅನ್ಕೋತೆ. ಆಗಿದೆ ಅಲ್ವಾ?
Turn it one. ಇನ್ಯಾರ
ಫುಲ್ಲು ಹಾಕಕ್ ಹೋದ್ಲಾ?
ಇಲ್ಲಿ ರೆಡ್ ಅಪ್ಲೈ ಮಾಡ್ದಾ?
ಕಣ್ಣಿಗೆ ಯಾಕೆ ಇಷ್ಟು ಲೈಟಾಗಿ ಹಾಕಿದ್ದೀರಾ?
ಆಮೇಲೆ ಮತ್ತೆ ಇನ್ನೊಂದು ಲೇಯರ್ ಹಾಕೋಣ ಅಂತ.
ಅದ್ ಎಷ್ಟ್ ಲೇಯರ್ ಹಾಕಿದ್ರು ಅದೇ ಕಲರೇ ಬರೋದು.
ಇನ್ನೂ ಒಂದ್ ಬರ್ಬೇಕು ಅನ್ಸುತ್ತೆ ಇಷ್ಟೇನಾ?
And brownie with ice cream and Oreo milk shake. ಇದು ಹೆಂಗಿರುತ್ತೆ ಕುಡಿಬೇಕು ಇವಳು ಸಹನ ಫಸ್ಟು. ಇದನ್ನ ಖಾಲಿ ಮಾಡದೆ ಇರಲಿ ಮಾಡ್ತೀನಿ ಇವಳಿಗೆ.
Done with painting.
ಕ್ಯಾಪ್ಗೆ red ನೀಟಾಗಿ ಹಾಕು.
ಗ್ರಾಫ್ ಕುಸುಮನ ಹೆಸರು ಬರೆದು ಬಿಡೋಣ ಅಲ್ವಾ? ಕೆ ನೀನು ಮರ್ತಿಲ್ಲ, ಬರೀತಾ ಇದೀವಿ.
ಮತ್ತೆ ಅಂತ ಬಿಡುತ್ತೆ ಕೆಳಗಡೆ.
ತಿರುಗ್ಸು.
ಯಾವ್ದು ಬಾತು ಆಯ್ತು.
ಅಂದ್ರೆ ಡಬಲೇ ಬರೋದು.
Finally snowman is ready. And ಹಾಗೆ ನಮಗೂ ಕೂಡ ಟೈಮ್ ಆಯಿತು. ಸೊ ಎಲ್ಲರೂ ಸ್ನ್ಯಾಪ್ಸ್ನ ತೊಗೊತಿದ್ದಾರೆ. ಅದ್ರ ಮೇಲೆಲ್ಲ ನಮ್ಮ ಗರ್ಲ್ಸ್ ಹೆಸರು ಬರ್ದಿದ್ವಿ. ಪಾಪುಗೆ ಇನ್ನೂ ನೇಮ್ ಇಟ್ಟಿರಲಿಲ್ಲ, ಸೊ ಅದಕ್ಕೆ ಅವಳದೊಂದು ಪೆಟ್ ನೇಮ್ ಇದೆ, ಸೊ ಅದನ್ನು ಬರೆದಿದ್ವಿ ಕೂಡ ನಾವು.
ನೀನೇ ಡಮ್ಮು ಮಗ.
So you can see Vidya, Sahana, Deeksha, Siri, Kusu and Battu. And ಅವ್ರ ಮನೆ ದೇವ್ರ ಹೆಸರಿಟ್ಟಿದ್ದಾರೆ ಈಗ ಸದ್ಯಕ್ಕೆ ಬತ್ತೇಶ್ವರಿ ಅಂತ. ಅದಕ್ಕೆ ನಾವು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬತ್ತು ಅಂತ ಹೇಳಿದ್ರಿ. ಆ್ಯಂಡ್ ಆಬ್ವಿಯಸ್ಲಿ ಹೊರಗಡೆ ಬರ್ಬೇಕಾದ್ರೆ ಮ್ಯಾಂಡೇಟ್ರಿ ಒಂದು ವಿಡಿಯೋ ಇರಲೇಬೇಕು ಮಿರರಲ್ಲಿ.
ಇನ್ನು ಆ ಕಡೆ ನಡಿ.
ಆ್ಯಂಡ್ ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಸೊ ಇದರೆಲ್ಲ ನಾವು ಪೇಂಟ್ ಮಾಡಿರೋದನ್ನೆಲ್ಲ ಇಲ್ಲಿ ಇಡ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇಲ್ಲಿ ಇಡ್ತಾರೆ, ನಮಗೆ ಬೇಡ ಅಂದರೆ ಇಲ್ಲ you can, ನಾವು 15 ದಿವಸ ಆದಮೇಲೆ ಬೇಕಾದ್ರೆ ಬಂದು ತೊಗೊಂಡು ಕೂಡ ಹೋಗ್ಬೋದು. ನಾನು ಹಾಗೆ ಈಸ್ಕೊಂಡು ಬಂದೆ, ಸಾಕು ನಮಗೇನು ಸುಡೋದೇನು ಬೇಡ ಅಂತ ಹೇಳ್ಬಿಟ್ಟು. ಹೊರಗಡೆ ಬಂದು ಒಂದಷ್ಟು ಫೋಟೋಸು ಒಂದಷ್ಟು ವೀಡಿಯೋಸು ಎಲ್ಲ ಮಾಡಿಕೊಂಡು ರೆಡಿ ಆದ್ವಿ ಹೊರಡೋಕ್ಕೆ.
ಓಲಾ ಬುಕ್ ಮಾಡಿದ್ದೀವಿ, ಸೊ ವೆಯ್ಟ್ ಮಾಡ್ತಾ ಇದೀವಿ ಓಲಾಗೆ. ಇವರು MG ರೋಡ್ಗೆ ಹೋಗ್ಬಿಟ್ಟು ಅಲ್ಲಿಂದ ಬೈಯಪ್ಪನಹಳ್ಳಿ ಹೋಗಬೇಕು. ನಾನು MG ರೋಡಿಂದ ಮೆಜೆಸ್ಟಿಕ್ ಹೋಗಿ ಆಮೇಲೆ ನಾಗಸಂದ್ರ ಹೋಗಬೇಕು. 40 ಮಿನಿಟ್ಸ್ ತೋರಿಸ್ತೈತೆ. ಈಗ ಎಷ್ಟು ಟೈಮು?
4:20.
5:10, 5:15ಗೆ ಹೋಗ್ತೀವಿ ಅಲ್ಲಿಗೆ.
ಮನೆ ಹೋಗಕ್ಕಾಗುತ್ತೆ ಸಿಗ್ತವೆ. ದೊಡ್ಡಪ್ಪ ಇಲ್ದಿರೋ ಟೈಮ್ ನೋಡ್ಕೊಂಡು ದೌಡ್ ಮನೆಗೆ. ದೊಡ್ಡಪ್ಪ ಇರೋ ಟೈಮಾಗೆ ಹೋದ್ರಂದ್ರೆ ನೆನಪನೇ ಇಲ್ಲ ಅಂತಾರೆ.
ಕಾರ್ ಬುಕ್ ಮಾಡಿದ್ದಕ್ಕೆ ಈ ದೊಡ್ಡ ಕಾರ್ ಬಂದ್ಬಿಡ್ತು. ಸೊ ಈಗ MG ರೋಡಿಗೆ ಬಂದಿದ್ದೀವಿ.
ಸಂಜೆ.
ಟೈಮ್ ಆಗಿದೆ, ಬೈತಾರೆ ಮನೇಲಿ.
ಏನಾ?
ಆಗ್ಬಿಟ್ಟೆ ಮಮ್ಮ, ಅವ್ರು ನೋಡ್ಕೊಂಡು ಉರ್ಕೊಂತಾರೆ.
ಏಯ್, ಅದು ಬಂದಿಲ್ಲ ಕಣೆ. ಆಮೇಲೆ ಇದು ಇದರ ಸ್ಟಾರ್ಟ್ ಆಗಿದ್ದು. ಹೊರಡೋಣ, ಹೋಗ್ಬೇಕಾ?
This is a toughest time because ಇವರು ಬೇರೆ ಕಡೆ ಹೋಗಬೇಕು, ನಾನೇ ಬೇರೆ ಕಡೆ ಬರಬೇಕು. ಸೊ ಇವರು ಟುವರ್ಡ್ಸ್ ಬೈಯಪ್ಪನಹಳ್ಳಿ ಹೋಗಬೇಕು, ನಾನು ಟುವರ್ಡ್ಸ್ ನಾಗಸಂದ್ರ ಬರಬೇಕು. ಸೊ ಹಾಗಾಗಿ ಅವರು ಆ ಕಡೆ ಹೋದರು, ನಾವು ಈ ಕಡೆ ಬಂದ್ವಿ. ಬೆಳಗ್ಗೆಯಿಂದ ಜೊತೆಗಿದ್ವಿ. ಸೊ ಒಂಥರ ಫೀಲಿಂಗ್ ಇರುತ್ತೆ. ಆ ಫೀಲಿಂಗ್ನ ಈಗ ಕೂಡ ನಾವು ಇದು ಮಾಡ್ಬೋದು. ಆ್ಯಂಡ್ ಎಸ್, ಊರಲ್ಲಿ ಮೀಟ್ ಆಗೇ ಆಗ್ತೀವಿ ಅಲ್ವಾ?
ಸಹನ ಅವ್ರು ಇಲ್ಲಿ ಬರ್ತಾ ಇದಾರೆ ನೋಡಿ, ಆಪೋಸಿಟ್ ಅಲ್ಲಿ ಇಲ್ಲಿ ನಡ್ಕೊಂಡ್ ಬರ್ತಾವ್ರೆ. ಅವ್ರದ್ದು ಆ ಕಡೆ ಮೆಟ್ರೋ, ನಂದು ಈ ಕಡೆ ಮೆಟ್ರೋ.
ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ, ನಾನು ತೊಗೊಂಡಂಥ ಪಿಕ್ಚರ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಇದರಲ್ಲಿ ಮಿಸ್ಸಿಂಗ್ ಕುಸುಮ ಒಬ್ಬಳೇ. ಸೊ ಕುಸುಮನೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಆ್ಯಂಡ್ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love.
ನೋಡಿದ್ರಲ್ಲ, ಈ ಲಾಗ್ ನಿಮಗೆ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, lots of love.
ಹಿಂಗೆ ಕ್ಲಿಕ್ ಮಾಡಿ.